ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರ ಅಂತ ಅನ್ಕೋತೀನಿ ರೀ. ನಾವು ಕೂಡ ಆರಾಮಾಗಿದ್ದೀವಿ ನೋಡಿರಿ. ಇವತ್ತು ನಾವು ನಮ್ಮ ಮನ್ಯಾಗ ನುಗ್ಗಿಕಾಯ್ದು ಅಡುಗೆ ಮಾಡ್ಬೇಕಲ್ಲಕತ್ತೀನಿ ರೀ. ತುಂಬಾ ಸಿಂಪಲಾಗಿ ಬೇಗನೂ ಆಗ್ತದೆ ರೀ. ನುಗ್ಗಿಕಾಯಿ ಅಡುಗೆ ಮಾಡೋದು ಏನೆಲ್ಲ ಬೇಕಂದ್ರೆ, ಒಂದು ಟೊಮೊಟೊ ಸಣ್ಣದಾಗಿ ಕಟ್ ಮಾಡ್ಕೊಂಡೀನಿ, 1.5 ಈರುಳ್ಳಿ ಕಟ್ ಮಾಡ್ಕೊಂಡೀನಿ. ಇದು ಹಸಿ ಉಳ್ಳಾಗಡ್ಡಿ ರೀ, ಅದು ಸ್ವಲ್ಪ ತೊಗೊಂಡೀನಿ, ಒಂದೇ ಒಂದು ಸೂಡ. ಕೊತ್ತಂಬರಿ ಸೊಪ್ಪು, ಕರ್ಬೇವು ಸೊಪ್ಪು. ಇಲ್ಲಿ ಒಂದು ಟೊಮೊಟೊ ಸ್ವಲ್ಪ ದಪ್ಪಗೆ ಕಟ್ ಮಾಡ್ಕೊಂಡೀನಿ. ಯಾಕಂದ್ರೆ ಇದು ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಒಳಗೆ ತುಂಬಬೇಕಲ್ರಿ, ಅಡುಗೆಗೆ ತುಂಬಬೇಕಲ್ಲ, ಅದು ನಾನು ಮಿಕ್ಸಿಗೆ ಹಾಕೊಂಬರ್ಲಿಕ್ಕೆ ಒಂದು ದಪ್ಪಂದು ಹರ್ಕೊಂಡೀನಿ, ಹೋಳ್ಕೊಂಡೀನಿ ರೀ. ಇವಾಗ ಇದು ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಈ ಥರ ಒಂದು ಚಾಕು ತೊಗೊಂಡು ಸ್ವಲ್ಪ ಈ ರೀತಿ ರೀ, ಇಷ್ಟೇ ಇಷ್ಟೇ ಇಷ್ಟು ಓಪನ್ ಆದ್ರೆ ಸಾಕಿದು. ಸ್ವಲ್ಪನೇ ಓಪನ್ ಆಗ್ಬೇಕ್ರಿ, ಜಾಸ್ತಿ ಬೇಡ. ಯಾಕಂದ್ರೆ ನಾವು ಇದು ಕುದಿಸ್ಕೋತೇವೆ ರೀ. ಕುದ್ದಿಯೋ ಟೈಮ್ನಾಗ ಪೂರ್ತಿ ಫುಲ್ ಓಪನ್ ಆಗ್ತದೆ. ಅದಕ್ಕೆ ಸುಮ್ಮ ಸಣ್ಣಗೆ ಸ್ವಲ್ಪ ಈ ಥರ ಒಂದು ಚಾಕು ಸಹಾಯದಿಂದ ಒಂದು ಚೂರು ಈ ಥರ ಮಾಡ್ಕೊಂಡ್ರೆ ಸಾಕ್ರಿ ನಮಗೆ. ಅದು ಒಂದು ಸ್ವಲ್ಪ ಕುದಿಸ್ಕೋತೇವಲ್ರಿ, ಅವಾಗ ತಾನೇ ಓಪನ್ ಆಗ್ತಾವೆ ರೀ. ಇದು ಯಾಕೆ ಮಾಡ್ಕೊಳ್ಳೋದಂದ್ರೆ, ಈಗ ನಾವು ಮಸಾಲೆ ಎಲ್ಲ ಹರ್ಕೊಂಡು ಬಂದು ಇದ್ರೊಳಗೆ ತುಂಬೋದೈತ್ರಿ. ನಾವು ಬದ್ನಿಕಾಯಿ ಅಡುಗೆ ಮಾಡಾಗ ಹ್ಯಾಂಗೆ ತುಂಬ್ಕೋತೇವಲ್ರಿ, ಆ ಸೇಮ್ ಇದಕ್ಕೆ ತುಂಬೇಕ್ರಿ. ಹಂಗಾಗಿ ನಾ ಸ್ವಲ್ಪ ಇದು ಕಟ್ ಮಾಡ್ಕೊಂಡೀನಿ. ಈ ಥರ ಕಟ್ ಮಾಡಿ ಹಾಕ್ಕೊಂಡು ಉಪ್ಪು ಅರ್ಶಿಣ ಹಾಕ್ಕೊಂಡು ಕುದಿಸ್ಕೊಂಡೇವಪ್ಪ ಅಂತಂದ್ರೆ ಇದ್ರೊಳಗೆ ಉಪ್ಪು ಅದೆಲ್ಲ ಹೋತದ್ರಿ ಕುದಿಯೋ ಹೊತ್ನ್ಯಾಗ. ಹಾಗಾಗಿ ರುಚಿ ಆಗ್ತದೆ ರೀ. ಇದು ತುಂಬಾ ಸೂಪರ್ ಆಗತ್ತದ ರೀ. ಚಪಾತಿಗೆ ಮತ್ತು ರೊಟ್ಟಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಸೂಪರ್ ಆಗ್ತದೆ ರೀ. ನಾ ಇವು ಇಷ್ಟೂ ಇದೇ ಥರ ಕಟ್ ಮಾಡಿಕೊಂಡು ತೊಗೊಂಡು ಬರ್ತೀನಿ ರೀ. ಈ ಥರ ಇಷ್ಟು ಮಾಡಿದ್ರೆ ಸಾಕು ರೀ ಇದಕ್ಕೆ. ಇಲ್ಲಿ ಇಷ್ಟೂ ನಾನು ಚಾಕುಲಿಂತ ಕಟ್ ಮಾಡಿ ತೊಗೊಂಡೀನಿ ರೀ. ಇಲ್ಲಿ ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಮಾಡ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡೀನಿ ರೀ. ಇವಾಗ ಮಿಕ್ಸಿ ಜಾರಿ ತೊಗೊಂಡಿನಿ ನಾನೊಂದು. ಇದಕ್ಕೆ ದಪ್ಪ ಸೈಜ ಟೊಮಾಟೊ ಕಟ್ ಮಾಡ್ಕೊಂಡಿನಿ ಅಂತ ಹೇಳಿನಲ್ರಿ, ಅದು ಹಾಕೊಳಕತ್ತೀನಿ ನೋಡಿರಿ. ಟೊಮಾಟೊ ಹಾಕೊಂಡೇನಿ ಈಗ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ನೋಡ್ಕೊಂಡು ಉಪ್ಪು ಹಾಕೋದ್ರಿ, ಯಾಕಂದ್ರೆ ಅದು ನಾವು ಏನು ಕುದ್ಲಿಕ್ಕೆ ಇಡ್ತೇವಲ್ರಿ ನುಗ್ಗಿಕಾಯಿ, ಅದಕ್ಕೂ ಕೂಡ ಉಪ್ಪು ಹಾಕಿ ಕುದಿಸೋದೈತಿ. ನಾವು ನೋಡಿಕೊಂಡು ಉಪ್ಪು ಹಾಕೊಳ್ಳೋದ್ರಿ. ಸ್ವಲ್ಪ ಸ್ವಲ್ಪ ಅರಿಶಿಣ ಹಾಕೋತೀನಿ ರೀ. ಒಂದು ಸ್ವಲ್ಪ ಮನ್ಯಾಗ ಮಾಡಿರೋಂಥ ಮಸಾಲೆ ಖಾರ ಹಾಕೋತೀನಿ ನೋಡಿರಿ. ಇದಕ್ಕೆ ನೀರು ಹಾಕ್ಬೇಕತ್ತೇನಿಲ್ಲ ರೀ, ಟೊಮೊಟೊನೇ ನೀರು ಬಿಡ್ತದೆ, ಹಾಗಾಗಿ ನೀರು ಹಾಕೋ ಅವಶ್ಯಕತೆ ಇಲ್ಲ ರೀ. ಇಲ್ಲಿ ಶೇಂಗಾದ ಬೀಜ ಇರ್ತದಲ್ಲ ರೀ, ಅದು ಶೇಂಗಾದ ಪುಡಿ ಹುರಿದು ನಾ ಪೌಡ್ರ್ ಮಾಡಿ ಇಟ್ಕೊಂಡೀನಿ, ಅದು ಹಾಕೊಳ್ಕತ್ತೀನಿ ನೋಡಿರಿ. 2 ಚಮಚ ಹಾಕೊಂಡ್ರೆ ಸಾಕು. ಒಂದು ಸ್ವಲ್ಪ ಜೀರಿಗೆ ಹಾಕೊಳಕತ್ತೀನಿ ರೀ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ, ನಾವು ಪಾಣ್ಯಾಕೆ ಹಾಕೊಳ್ಳೋದೈತಿ, ಇದ್ರಾಗೂ ಒಂದು ಸ್ವಲ್ಪ ಇರಲಿ ಅಂತೇಳಿ ನಾನು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ. ಇದಿಷ್ಟನ್ನು ನಾವು ನೀರು ಹಾಕ್ಲಾರ್ದೇನೆ ಹರ್ಕೊಂಬರ್ಬೇಕ್ರಿ. ಇದು ನೀರು ಹಾಕೋ ಅವಶ್ಯಕತೆ ಏನಿಲ್ಲ ಇದಕ್ಕೆ.
ನಾ ಇಲ್ಲಿ ಗ್ಯಾಸ್ ಹಚ್ಕೊಂಡು ಒಂದು ಸಣ್ಣ ಬೊಗಣಿ ಇಟ್ಕೊಂಡು ನೀರು ಹೆಸ್ರಿಗೆ ಇಟ್ಟೀನಿ ರೀ ನಾನು. ಯಾಕಪ್ಪ ಅಂದ್ರೆ ಈ ನುಗ್ಗೆಕಾಯಿ ಹಾಕೋಬೇಕಲ್ರಿ, ಹಾಗಾಗಿ ಅವು ನುಗ್ಗೆಕಾಯಿ ಹಾಕೊಳಕತ್ತೀನಿ ನಾನು ಇವಾಗ. ಜಾಸ್ತಿ ಕುದಿಸ್ಕೋಬಾರದ್ರಿ ನುಗ್ಗೆಕಾಯಿ ಹಾಕಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಸ್ವಲ್ಪ ನೋಡ್ಕೊಂಡೆ ಹಾಕೋಬೇಕಾಗ್ತದೆ. ನಾವು ಆಲ್ರೆಡಿ ಹಾಕೀನಿ, ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಯಾಕಂದ್ರೆ ಅದು ಕುದ್ದು ಅದೇನು ನಾವು ಚಾಕುಲಿ ಕಟ್ ಮಾಡ್ಕೊಂಡಿವಲ್ರಿ, ಅದು ಉಪ್ಪೆಲ್ಲ ಕುದಿಯೋ ಟೈಮ್ನಾಗ ಅದ್ರೊಳಗೆ ಹೋಯ್ತಂದ್ರೆ ಉಪ್ಪು ಹತ್ತದಲ್ಲ, ಚಂದ ಹತ್ತದ ಅಂಥೇಳಿ ನಾ ಹಾಕೊಂಡೀನಿ ರೀ ಅಷ್ಟೇ, ಮತ್ತೇನಿಲ್ಲ. ಇವಿಷ್ಟು ನುಗ್ಗೆಕಾಯಿನೂ ಈಗ ಒಂದೇ ಒಂದೇ ಉಗ ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕ್ರಿ. ಯಾಕಂದ್ರೆ ನಾವು ಎಣ್ಣೆ ಒಳಗೆ ಹಾಕಿರ್ತೇವಲ್ಲ, ಮತ್ತು ಅಲ್ಲಿನೂ ಫ್ರೈ ಆಗ್ತದ್ರಿ ಅದು ಒಂದು ಸ್ವಲ್ಪ. ಯಾಕಂದ್ರೆ ಫ್ರೈ ಮಾಡ್ಬೇಕಾದ್ರೆ ಜಾಸ್ತಿ ಟೈಮ್ ತೊಗೋತದ ಅಂಥೇಳಿ ನಾ ಈ ರೀತಿ ಒಂದು ಸ್ವಲ್ಪ ಕುದಿಸ್ಕೊಳ್ಕತ್ತೀನಿ. ಒಂದು ಸ್ವಲ್ಪ ಚಮಚಲಿಂತ ಥರ ತಿರುವಿ ಇದಕ್ಕೆ ಮುಚ್ಚಿಬಿಡಮ್ರಿ. ಒಂದು ಉಗ ಎರಡು ಉಗ ಕುದ್ರೆ ಸಾಕು ಇದಕ್ಕೆ. ಇವಾಗ ಇದನ್ನು ಮಿಕ್ಸಿಗೆ ಏನು ಹಾಕೊಂಡೇನಲ್ರಿ, ಇದು ನಾನು ಮಿಕ್ಸರ್ಗೆ ಹಾಕೊಂಬರ್ತೀನಿ ರೀ. ನಾನು ಇದು ಇವಾಗ ಹರ್ಕೊಂಡು ಬಂದೀನಿ ನೋಡಿರಿ. ಈ ಥರ ಆದ್ರೆ ಸಾಕ್ರಿ. ಇದು ಜಾಸ್ತಿ ಇದಕ್ಕೆ ನೀರೇ ಹಾಕಂಗಿಲ್ಲ, ಟೊಮಾಟೊ ನೀರು ಬಿಡ್ತದ. ಇಷ್ಟಾದ್ರೆ ಸಾಕ್ರಿ. ಇದು ಕುದ್ದವು ನೋಡ್ರಿ, ಒಂದೆರಡು ಉಗ ಕುದ್ದವ್ರಿ ಸಾಕು. ಇದನ್ನು ತೆಗಿತೀನಿ, ಜಾಸ್ತಿ ಕುದಿಸ್ಕೋಬಾರ್ದು ಇದು, ಇಲ್ಲಾಂದ್ರೆ ಓಪನ್ ಆಗಿಬಿಡ್ತಾವ. ನಾವೇನು ಚಾಕುಲಿ ಕಟ್ ಮಾಡ್ಕೊಂಡಿದ್ದು ಇದು ಸಾಕು. ನಾನು ಇವಾಗ ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ ರೀ. ಒಂದು ಪ್ಲೇಟಿಗೆ ತೊಗೊಂಬಿಡ್ತೀನಿ ರೀ. ತೊಗೊಂಡೇನಿ ರೀ ನಾ ಇಲ್ಲೊಂದು ಪ್ಲೇಟಿಗೆ. ತುಂಬಾ ಬಿಸಿ ಅದಾವ ಇವು. ಸ್ವಲ್ಪ ಇದು ಆರನ ನಾವು ಅದೇನು ಮಸಾಲೆ ಮಾಡಿ ಇಟ್ಕೊಂಡಿವಲ್ರಿ, ಅದು ಇದ್ರೊಳಗೆ ಸ್ವಲ್ಪ ಸ್ವಲ್ಪ ತುಂಬ್ಕೊಳಮ್ರಿ. ಇದು ತುಂಬಾ ಬಿಸಿ ಐತಿ, ಒಂದು ಸ್ವಲ್ಪ ಇದು ಆಲ್ರಿ, ಆರನ ತುಂಬ್ತೀನಿ ರೀ ಇದಕ್ಕೆ. ನೋಡಿರಿ, ಇವು ಒಂದು ಸ್ವಲ್ಪ ಆರ್ಯದಾವ, ಆರ್ಯವು ಇವು. ಇವಾಗ ಇದೆಲ್ಲ ಸ್ವಲ್ಪ ಇನ್ನೂ ಸುಡಾಕತ್ತಾವ, ಒಂದು ಸ್ವಲ್ಪ ಆರ್ಯದ್ರಿ ಇದು. ನಾ ಇವಾಗ ಇಲ್ಲಿ ಏನು ನಾವು ಕಟ್ ಮಾಡಿ ಇಟ್ಕೊಂಡಿವಲ್ರಿ, ಇಲ್ಲಿ ಈ ಥರ ತೊಗೊಂಡು ಮಸಾಲೆನ ತೊಗೊಂಡು ಒಂದು ಸ್ವಲ್ಪ ಈ ಥರ ಸ್ವಲ್ಪ ಸ್ವಲ್ಪ ಇರಿ, ಜಾಸ್ತಿ ಏನು ಬೇಡ. ಈ ಥರ ಹಾಕ್ಕೊಂಡು ಈ ಥರ ಮಾಡಿ ಎತ್ತಿಟ್ಕೊಳ್ಳೋದ್ರಿ. ಮತ್ತು ನಾವಿಲ್ಲಿಗ ಈ ಥರ ಓಪನ್ ಮಾಡಿರ್ತೀವಲ್ರಿ. ಇವಾಗ ಮತ್ತೆ ಒಂಚೂರು ಮಸಾಲೆ ತೊಗೊಂಡು ಮತ್ತೆ ಸ್ವಲ್ಪ ರೀ, ಜಾಸ್ತಿ ಹಾಕಬಾರ್ದು ಒಳಗಡೆ, ಯಾಕಂದ್ರೆ ನಾವು ಪಾಣೆ ಕೊಡುವಾಗ ಉಳಿದಿದ್ದು ಮಸಾಲೆ ಮ್ಯಾಲೆ ಹಾಕೋಬೇಕ್ರಿ. ಹಂಗಾಗಿ ಇದು ಸ್ವಲ್ಪನೇ ಹಾಕೋದು, ಒಳಗಡೆ ಜಾಸ್ತಿ ಹಾಕಬೇಕತ್ತೇನಿಲ್ಲ. ಪ್ರತಿಯೊಂದನ್ನು ನಾನು ಇವಾಗ ಏನೋ ಸ್ವಲ್ಪ ಬಿಸಿನೇ ಅದಾವ್ರಿ ಒಳಗಡೆ. ಪ್ರತಿಯೊಂದನ್ನು ನಾನು ಇದೇ ಥರ ತುಂಬ್ಕೊಂಡು ಬರ್ತೀನಿ ರೀ. ಇವಾಗ ಈ ಥರ ಥರ ತುಂಬ ಈ ಥರ ಮಾಡಿದ್ರೆ ಸಾಕು.
ನೋಡಿರಿ, ನಾವು ಅಷ್ಟು ಇವಾಗ ತುಂಬ್ಕೊಂಡಿನಿ. ಇವಿಷ್ಟು ನಾನು ತುಂಬ್ಕೊಂಡಿನಿ. ಇಲ್ಲಿ ಒಂದು ನಾಲ್ಕು ನಾನು ತುಂಬಿಲ್ರಿ, ಹಾಗೇನೆ ಹಾಕ್ತೀನಿ. ಇದು ಇವೊಂದು ನಾಲ್ಕು ನಾನು ತುಂಬೇ ಇಲ್ಲ, ಹಾಗೇನೆ ಹಾಕ್ತೀನಿ. ಹಿಂಗೂ ಹಾಕೊಂಡು ಮಾಡ್ಕೋಬೋದು ರೀ. ಇವಿಷ್ಟು ತುಂಬ್ಕೊಂಡೀನಿ. ಇವಾಗ ಇವಕ್ಕೆ ಒಗ್ಗರಣೆ ಕೊಡಮ್ರಿ. ಗ್ಯಾಸ್ ಹಚ್ಕೊಂಡು ನಾನು ಇಲ್ಲೊಂದು ಚಿಕ್ಕದ ಕಡೆ ಇಟ್ಕೊಂಡಿನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡಿರಿ. ಒಂದಿಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಇದಕ್ಕೆ ಸ್ವಲ್ಪ ಎಣ್ಣೆ ಇದು ಕಾಯಿಲಿ. ಇದು ಎಣ್ಣೆ ಕಾಯ್ದೈತ್ರಿ. ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ. ಒಂದು ಸ್ವಲ್ಪ ಸಾಸಿವೆ ಹಾಕೊಳಕತ್ತೀನಿ ರೀ. ಕರ್ಬೇವಿನ ಸೊಪ್ಪು ಹಾಕೊಂಡಿನಿ. ಇವಾಗ ಈರುಳ್ಳಿ ಹಾಕೋತೀನಿ. ಈರುಳ್ಳಿ ಹಾಕ್ಕೊಂಡು ಇದು ಹಸಿ ಉಳ್ಳಾಗಡ್ಡಿನ ನಾವು ತಪ್ಪಲ ಕಟ್ ಮಾಡ್ಕೊಂಡಿನಲ್ರಿ, ಅದನ್ನು ಹಾಕೋತೀನಿ ರೀ. ಇದೆಲ್ಲನೂ ಸ್ವಲ್ಪ ಎಣ್ಣೆಗ ಚಂದತೆಗೆ ಫ್ರೈ ಆಗ್ಬೇಕು. ಇದು ಫುಲ್ಲ ಈರುಳ್ಳಿ ಕೆಂಪು ಕಲರ್ ಆಗತ್ತೆ ನೋಡ್ರಿ. ಇವಾಗ ಟೊಮಾಟೋನು ಹಾಕೊಂಬಿಡ್ತೀನಿ ರೀ. ಯಾಕಂದ್ರೆ ಒಟ್ಟಿಗೆನೆ ಫ್ರೈ ಆಗಿ ಮೆತ್ತಗಾಗ್ತದೆ ರೀ. ಹಾಗಾಗಿ ನಾವು ಟೊಮಾಟೊ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ತೀನಿ ರೀ. ಈ ಥರ ಫ್ರೈ ಮಾಡ್ಕೊಂಡು ತೊಗೊಂಡು ಬರ್ತೀನಿ ನೋಡಿರಿ. ಟೊಮಾಟೊ ಮತ್ತು ಈರುಳ್ಳಿ ಎಲ್ಲ ಹಾಕೊಂಡಿನಲ್ರಿ, ಈ ಥರ ಮೆತ್ತಗಾಗ್ಯದ ನೋಡಿರಿ. ಇವಾಗ ಇದಕ್ಕೆ ನಾವು ಮಸಾಲೆಯನ್ನು ಮಿಕ್ಸರ್ಗೆ ಹಾಕ್ಕೊಂಡು ಉಳಿದಿರೋಂಥ ಮಸಾಲೆ ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹಾಕೊಳ್ಕೊತೀನಿ ನೋಡಿರಿ. ಈ ರೀತಿ ಹಾಕ್ಕೊಂಡು ಇದಕ್ಕೆ ಏನು ಉಪ್ಪು ಏನು ಹಾಕೋದು ಬ್ಯಾಡ್ರಿ. ಯಾಕಂದ್ರೆ ನಾವು ಮಸಾಲೆಗೂ ಹಾಕ್ಕೊಂಡಿವಿ ಮತ್ತು ನುಗ್ಗೆಕಾಯಿ ಕುದಿಸ್ಕೋಬೇಕಾದ್ರೂ ನಾವು ಹಾಕ್ಕೊಂಡಿವ್ರಿ. ಇದಕ್ಕೆ ಇವಾಗ ಉಪ್ಪು ಹಾಕೋ ಅವಶ್ಯಕತೆಯೇ ಇಲ್ಲ. ನಾವು ರುಚಿ ನೋಡ್ಕೊಂಡು ಒಂದು ವೇಳೆ ಉಪ್ಪು ಆಗಿದ್ದಿಲ್ಲಪ್ಪ ಅಂದ್ರೆ ಒಂದು ಸ್ವಲ್ಪ ಹಾಕ್ಕೋಬೋದು ರೀ. ಇವಾಗ ಬೇಕಿದ್ರೆ ಇದ್ರಾಗ ಒಂದು ಸ್ವಲ್ಪ ನೀವು ಖಾರನೂ ಹಾಕ್ಕೊಳ್ಳಿ. ಖಾರ ಜಾಸ್ತಿ ಬೇಕನ್ನೋರು ಒಂದು ಸ್ವಲ್ಪ ಖಾರನೂ ಹಾಕ್ಕೋಬೋದು. ಇದು ಒಂದು ಸ್ವಲ್ಪ ಫ್ರೈ ಆಗಲಿ, ಇದ್ರೊಳಗೆ ಚೆಂದಾಗಿ ಒಂದು ಸ್ವಲ್ಪ ಕುದಿಬೇಕ್ರಿ ಇದು. ಯಾಕಂದ್ರೆ ಹಸಿ ವಾಸನೆ ಎಲ್ಲ ಹೋಗತ್ತನ, ಹಸಿ ವಾಸನೆ ಇರ್ತದಲ್ಲ ರೀ ಈರುಳ್ಳಿ ಅದೆಲ್ಲ ಕುದ್ದಿದ್ದು, ಅದು ಕುದೀತು ಅಂದ್ರೆ ಟೇಸ್ಟ್ ಆಗ್ತದೆ ರೀ. ಒಂದು ಸ್ವಲ್ಪ ಇದು ಕುದಿಲಿಕ್ಕೆ ಬಿಡ್ತೀನಿ ರೀ. ಇವಾಗ ಕುದಿಯಕತ್ತದ ರೀ. ನಾನು ನುಗ್ಗೆಕಾಯಿ ಹಾಕೋತೀನಿ. ನುಗ್ಗೆಕಾಯಿ ಹಾಕ್ಕೊಂಡು ಚೆಂದಾಗಿ ಇದು ತಿರುಗಬೇಕು ಇದು. ಚೆಂದಾಗಿ ತಿರುಗಿದ್ರೆ ಸೂಪರ್ ಆಗ್ತದೆ. ಇದನ್ನು ಇವಾಗ ತಿರ್ಕೊಂಡು ತೊಗೊಂಡ್ಬರ್ತೀನಿ ರೀ. ಚಮಚಲಿಂತ ನಾ ಎಲ್ಲ ಕಡೆಗೆ ತಿರುವಿನ ನೋಡಿರಿ, ಮಸಾಲೆ ಎಲ್ಲ ಕಡೆಗೆ ಆಗಂಗೆ ತಿರುವಿನ. ಇದಕ್ಕೆ ಒಂದು ಸ್ವಲ್ಪ ಹೊಂಗೈಲಿಕ್ಕೆ ಬಿಡಮ್ರಿ. ಮೀಡಿಯಮ್ ಸಣ್ಣ ಗ್ಯಾಸ್ ಇಟ್ಕೊಂಡು ಒಂದು ಸ್ವಲ್ಪ ಹೊಂಗೈಲಿ ಸೂಪರ್ ಆಗ್ತದೆ ಇವಾಗ.
ಇವಾಗ ಇದು ಉಂಗೆ ಅದ ನೋಡ್ರಿ. ಸೂಪರಾಗಿ ಮಸಾಲೆ ಹಿಡ್ಕೊಂಡದ ಎಲ್ಲ ಕಡೆಗೆ ನೋಡ್ರಿ. ನೋಡ್ತಾ ಇರ್ಬೋದು ನೀವು, ಸಖತ್ತಾಗಿ ಬಂದದ್ರಿ ಇದು. ಇವಾಗ ನಾನು ಗ್ಯಾಸ ಬಂದ್ ಮಾಡ್ಕೋತೀನಿ ರೀ. ಇವಾಗ ಇದು ಒಂದು ಪ್ಲೇಟಿಗೆ ತಗೋತೀನಿ. ನೋಡ್ರಿ, ನಮ್ಮದು ನುಗ್ಗಿಕಾಯಿ ಅಡಗೈ ರೆಡಿ ಐತೆ ನೋಡ್ರಿ. ಇನ್ನು ತುಂಬ ಬಿಸಿ ಅದ, ನಾ ಪ್ಲೇಟಿಗೆ ತೆಗ್ದೀನಿ, ಉಗ ಹಾರಕತ್ತದ. ಸೂಪರಾಗಿ ಬಂದೈತೆ ನೋಡ್ರಿ ನುಗ್ಗಿಕಾಯಿ ಅಡಗೈ. ಭಾರಿ ಟೇಸ್ಟ್ ಆಗ್ತದ್ರಿ ಇದು. ಚಪಾತಿ, ಖಡಕ್ ರೊಟ್ಟಿ, ಬಿಸಿ ರೊಟ್ಟಿ ಮತ್ತು ಬಿಸಿ ಅನ್ನಕ್ಕೂ ಆತದ್ರಿ. ನೋಡಿರಿ, ಸೂಪರಾಗಿ ಬಂದದ. ನಾವು ಒಂದು ಕೆಲವೊಂದು ಕಟ್ ಮಾಡಿ ಮಸಾಲ ತುಂಬಿ ಮಾಡೀನಿ. ಅದ್ರಾಗ ಒಂದು ನಾಲ್ಕೈದು ಮಾತ್ರ ಹಾಗೇನೆ ಹಾಕ್ಕೊಂಡೀನಿ. ಯಾವ ಥರ ಮಾಡ್ಕೊಂಡ್ರು ಸೂಪರಾಗಿ ಆಗುತ್ತೆ ರೀ. ನೋಡಿರಿ ನಮ್ಮದು ಹೆಂಗೆ ಬಂದದಂತ, ನುಗ್ಗಿಕಾಯಿ ಹೆಂಗೆ ಬಂದದಂತ ಹೇಳ್ರಿ. ಈ ನುಗ್ಗಿಕಾಯಿ ಅಡುಗೆ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ರೀ.